ಜೊತೆಲಿ ಕೂಡಿ ವ್ಯವಸಾಯ ಮಾಡೋದು, ಪ್ರತಿಯೊಂದು ಮನೆಗೂ ಒಂದು ಸಸಿ ನೆಡಬೇಕು, ಗಿಡಗಳನ್ನ ಹಾಕಬೇಕು ಅನ್ನೋದ್ರ ಮೊದಲನೇ ಆದ್ಯತೆ ಹೆಣ್ಣು ಮಕ್ಕಳಲ್ಲಿರ್ಬೇಕು. ನೋಡಿ, ನಾವು ಹೆಣ್ಣು ಮಕ್ಕಳನ್ನು ಎಲ್ಲಿ ಕಾರ ಹೋಲಿಸ್ಬೋದು? ಭೂಮಿ ತಾಯಿಗೆ ಹೋಲಿಸ್ಬೋದು, ಹೂಗಳು ಹೋಲಿಸ್ಬೋದು, ಅರಿಸಿ ಹಸಿ ಹಸಿರು. ನಾವು ಏನು ಕೊಲ್ಸ ನೀವಿದ್ರೆ ನಾವು ಅದನ್ನ ಬೆಳಿಬೇಕಾದ್ರೆ ಹೆಣ್ಣು ಮಕ್ಕಳ ಪರಿಸರ ಅತಿ ಮುಖ್ಯವಾದದ್ದು. ಎಲ್ಲ ವಿದ್ಯಾರ್ಥಿನಿ ಇದ್ದೀರಿ, ಅದಕ್ಕೆ ಹೇಳ್ತಾ ಇರೋದು. ನಾನು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವ್ಯಕ್ತಿ. ನಾನು ನಾನೊಬ್ಬ ರೈತ. ಅಂದರೆ ನಮ್ಮಲ್ಲಿ ಏನಿದ್ರು ವ್ಯವಸಾಯ, ಮಳೆ ನಂಬಿ ಬದುಕುತ್ತಂಥ ಜನ ನಾವು. ಹೇಳ ನಮ್ಮ ಕುಮಾರಸ್ವಾಮಿ ಅವರು ಎಲ್ಲ ವಿಚಾರಗಳು ಅವ್ರು ಹೇಳ, ನಾವೇನು ಹೇಳುವಂಥದ್ದೇನಿಲ್ಲ. ಆದರೂ ಕೂಡ ನಾನು ಎರಡು ಮಾತು ಹೇಳಬೇಕು ಅನ್ನಿಸ್ತು. ಆ ದಿನ ನಾವು ಅರಣ್ಯನೇ ನಾನು ಒತ್ತುವರಿ ಮಾಡಿದೆ. ಅರಣ್ಯನ ಹತ್ತು ಎಕರೆ ಅಷ್ಟು ಒತ್ತುವರಿ ಮಾಡಿದೆ ನಾನು. ಆ ಹತ್ತು ಎಕರೆ ಒತ್ತುವರಿನಲ್ಲಿ ನಾವು ಬೆಳೀತಿದ್ದು ರಾಗಿ, ಕಡಲೆಕಾಯಿ, ಎಳ್ಳು ಇಂಥ ಬೆಳೆನ ಬೆಳೀತಾ ಇದ್ವಿ. ಆದರೆ ಈಗ ನಮ್ಮ ಜಮೀನು ಏನಾಗಿದೆ, ಎಲ್ಲ ಟ್ರೆಂಚ್ ಹೊಡೆದು ಎಲ್ಲ ನರ್ಸರಿ ಮಾಡಿದ್ದಾರೆ ರೈತರು. ನಾವು ಕೂಡ ಅದೇ ನಾವು ಒಪ್ಕೊಂಡಿದ್ದೀನಿ, ಅದಕ್ಕೆ ನಾನು ಇದ್ರ ಬಗ್ಗೆ ಮಾತಾಡಕ್ಕೆ ಬಂದೆ. ಅರಣ್ಯನ ನಾ ನಾಶ ಮಾಡ್ತಕ್ಕಂಥವ್ರು ನಾವುಗಳು. ಅಂದರೆ ನಾವು ಮಾಡಬೇಕಾದ ಕಾರಣ ಇರಬೇಕದು. ನಮಗೆ ಜೀವನಕ್ಕೆ ದಾರಿ ಇಲ್ಲ, ಇರತಕ್ಕಂಥ ಗೋಮಾಳ ಸರ್ಕಾರ ಕೊಡಲ್ಲ. ಆ ಸಂದರ್ಭದಲ್ಲಿ ನಾವು ರೈತನಾಗಿ ಏನಾದರೂ ಮಾಡಬೇಕು ಅಂತ ಪರಿಸ್ಥಿತಿ ಬಂದಾಗ ಅಂಥ ಕೆಲಸಗಳು ಕೈ ಹಾಕ್ಬೇಕಾಗ್ತದೆ. ಹಾಗೆ ನಾನು ಮಾಡಿ ಬಂದವನು. ಅದ್ರ ಕಷ್ಟ ಏನು ಅಂತ ನನಗೆ ಗೊತ್ತಿದೆ. ಮರಗಳಲ್ಲಿ ಯಾವ್ಯಾವ ಮರಗಳು ಬೆಳೆಸಿದ್ರೆ ಏನಾಗುತ್ತೆ, ಅದರಿಂದ ಏನು ಆಮ್ಲಜನಕ ನಮ್ಗೆ ಉತ್ಪತ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡಿ. ನನ್ನ ಮನೆ ಮುಂದೆ ನಾನೊಂದು ಬೆಟ್ಟದ ನೆಲ್ಲಿಕಾಯಿ ಗಿಡ ಹಾಕಿದ್ದೀನಿ. ಅದರಲ್ಲಿ ಒಳ್ಳೆ ಆಮ್ಲಜನಕ ಬರುತ್ತದೆ, ಆರೋಗ್ಯವಂತ ಇರುತ್ತದೆ ಅಂತ. ಏನು ಈಗ ಭಾರಿ ಬೆಳೆದೋಗ್ಬಿಟ್ಟಿದೆ ಮನೆ ಹತ್ರ. ಈಗ ನಮ್ಮಲ್ಲಿ ಏನು ಮಾಡಿ ಕರೆದಾಕ್ಬಿಡ್ಬೇಕಪ್ಪ, ಇಷ್ಟೊಂದು ಬೆಳೆದ್ಬಿಡದೆ ಅಂತಾರೆ. ಆದ್ರೆ ನಾನು ಅವಕಾಶ ಕೊಡಲಿಲ್ಲ. ಅದ್ರ ಬಗ್ಗೆ ತಿಳ್ಕೊಂಡಿರುತ್ತೆ, ಗೊತ್ತಿರುತ್ತೆ ನಾವು ಗೊತ್ತಾಗೋದು, ಅದು ಗೊತ್ತಿರಲ್ಲ. ಆದ್ರಿಂದ ಏನಿವತ್ತು ಪರಿಸರ ದಿನಾಚರಣೆ ನೀವು ಹಮ್ಮಿಕೊಂಡು ತಾವೆಲ್ಲ ಬಂದಿದ್ದೀರಾ, ಹೆಣ್ಮಕ್ಳು ಇದೇ ಸ್ಕೂಲ್ನಲ್ಲಿ ಓದ್ತಾ ಇದ್ದೀರಿ, ಇದು ನಾವು ಹಾಕ್ಬಿಟ್ಟು ಹೊರ್ಟೋಗ್ಬಿಡ್ತೀವಿ. ಅದನ್ನು ಕಾಪಾಡ್ಕೊಂಡು ಬೆಳೆಸೋದು ನಿಮ್ಮ ಧರ್ಮ, ಅದು ನಿಮ್ಮ ಕರ್ತವ್ಯ. ನೀವು ಹೆಂಗೆ ವಿದ್ಯಾಭ್ಯಾಸ ಮೇಲ್ಮಟ್ಟಕ್ಕೆ ಬೆಳಿತೀರೋ ಹಾಗೆ ಆ ಮರಗಳು ಬೆಳಿಬೇಕು, ಆ ಸಸಿಗಳು ಬೆಳಿಬೇಕು. ಇಷ್ಟೇಳಿ ನನಗೆ ಮಾತಾಡಲಿ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತೀನಿ.
ಶ್ರೀ ಇ ರಾಜುರವರು, ಕಾರ್ಯಾಧ್ಯಕ್ಷರು, ಕರ್ನಾ ಕರ್ನಾಟಕ ರಾಜ್ಯ ರೈತ ಸಂಘ, ಟಿ ನರಸೀಪುರ ತಾಲೂಕು. ತಮ್ಮ ಚಿಕ್ಕ ಭಾಷಣದಲ್ಲಿ ಚೊಕ್ಕವಾಗಿ ಪರಿಸರವನ್ನ ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಮತ್ತೆ ತಮ್ಮ ಅನುಭವದ ಮೂಲಕ ಯಾವ.